Ola electric scooter ಕುರಿತು ರಾಜ್ಯಾದ್ಯಂತ ಗ್ರಾಹಕರಲ್ಲಿ ಹತಾಶೆ ಹೆಚ್ಚಾಗ್ತಿದೆ. ಓಲಾ ತಗೊಂಡ್ರೆ ನಿಮ್ಮ ಜೀವನ ಗೋಳು ಎನ್ನುವಂತಾಗಿದೆ. ದಿನೇ ದಿನೇ ಎಲೆಕ್ಟ್ರಿಕ್ ಬೈಕ್ ಗ್ರಾಹಕರು ಪರದಾಡುತ್ತಿದ್ದು, ಹೊನ್ನಾವರದ ಎಲ್ಐಸಿ ಮುಂಭಾಗದಲ್ಲಿರುವ ಶೋರೂಮ್ ಎದುರು ಗ್ರಾಹಕರು ಕಂಪನಿಯ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದರು. ಪ್ರಸ್ತುತ ಬಹುತೇಕ ಕಂಪನಿಗಳು ಪರಿಸರ ರಕ್ಷಣೆಯ ಉದ್ದೇಶದಿಂದ ಎಲೆಕ್ಟ್ರಿಕ್ ವಾಹನಗಳ ತಯಾರಿಕೆಯಲ್ಲಿ ತೊಡಗಿವೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಗಗನಮುಖಿಯಾಗಿರುವ ಪೆಟ್ರೋಲ್ ಡೀಸೆಲ್ ದರದಿಂದ ಪರಿಹಾರ ಪಡೆಯಲು ಜನರು ಎಲೆಕ್ಟ್ರಿಕಲ್ ವಾಹನಗಳತ್ತ ಮುಖ ಮಾಡಿದ್ದಾರೆ. ಆದರೆ ಲಕ್ಷಾಂತರ ರೂಪಾಯಿ ಹಣ ನೀಡಿ ಖರೀದಿಸಿದ ಎಲೆಕ್ಟ್ರಿಕಲ್ ಬೈಕ್ನಿಂದ ನಿತ್ಯ ಪರದಾಡುವಂತಾಗಿದೆ. ಎಲೆಕ್ಟ್ರಿಕ್ ಬೈಕ್ಗಳು ಪದೇ ಪದೇ ರಿಪೇರಿಗೆ ಬರುತ್ತಿವೆ ಎಂದು ಓಲಾ ಎಲೆಕ್ಟ್ರಿಕಲ್ ಬೈಕ್ ಖರೀದಿಸಿದ ಮಾಲೀಕರು ಪರದಾಡುತ್ತಿದ್ದಾರೆ. ಓಲಾ ಎಲೆಕ್ಟ್ರಿಕಲ್ ಬೈಕ್ನಿಂದಾಗಿ ದಿನನಿತ್ಯ ಸಂಕಷ್ಟಕ್ಕೆ ಸಿಲುಕುತ್ತಿರುವ ಸವಾರರು ಯಾಕಪ್ಪ ಈ ಬೈಕ್ ತಗೊಂಡೆ ಎನ್ನುವಂತಾಗಿದೆ ಖರೀದಿ ಮಾಡಿದವರ ಸ್ಥಿತಿ. ದಿನೇ ದಿನೇ ಓಲಾ ಕಂಪನಿಯ ದ್ವಿಚಕ್ರ ವಾಹನಗಳಲ್ಲಿ ದೋಷಗಳು ಕಂಡುಬರುತ್ತಿರುವ ಹಿನ್ನೆಲೆಯಲ್ಲಿ ಹೊನ್ನಾವರದಲ್ಲಿ ಓಲಾ ಎಲೆಕ್ಟ್ರಿಕಲ್ ಬೈಕ್ ಖರೀದಿ ಮಾಡಿದ ಗ್ರಾಹಕರು ಶೋರೂಮ್ ಮುಂದೆ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಇನ್ನು ಓಲಾ ಕಂಪನಿಯ ಎಲೆಕ್ಟ್ರಿಕಲ್ ಬೈಕ್ಗಳು ಏಕಾಏಕಿ ರಸ್ತೆ ಮಧ್ಯದಲ್ಲೇ ಬಂದ್ ಆಗುತ್ತಿವೆ. ಬೈಕ್ ಖರೀದಿ ಮಾಡಿದಾಗಿನಿಂದ ಪ್ರತಿದಿನ ಶೋರೂಮ್ಗೆ ತೆಗೆದುಕೊಂಡು ಹೋಗುವ ಅನಿವಾರ್ಯತೆ ಎದುರಾಗಿದೆ. ಹೊನ್ನಾವರದ ರಾಮತೀರ್ಥದ ಕ್ರಾಸ್ ಬಳಿ ಇರುವ ಓಲಾ ಕಂಪನಿಯ ಶೋರೂಮ್ನಲ್ಲಿ ಈ ರೀತಿ ಆಕ್ರೋಶ ಹೊರಹಾಕಿರುವ ಗ್ರಾಹಕರು, ಎಷ್ಟೇ ಬಾರಿ ರಿಪೇರಿ ಮಾಡಿದ್ರೂ ಮತ್ತೆ ಮತ್ತೆ ಬೈಕ್ನಲ್ಲಿ ದೋಷ ಕಂಡುಬರುತ್ತಿದೆ. ಎಲ್ಲಾ ಕೆಲಸ ಬಿಟ್ಟು ಸರ್ವಿಸ್ ಸೆಂಟರ್ನಲ್ಲೇ ನಿಲ್ಲುವಂತಾಗಿದೆ. ಯಾರೂ ಕೂಡ ಎಲೆಕ್ಟ್ರಿಕಲ್ ಬೈಕ್ ಖರೀದಿಸಬೇಡಿ, ಇದು ದೊಡ್ಡ ಫ್ರಾಡ್ ಕಂಪನಿ ಎಂದು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಒಂದು ವರ್ಷ ಹಿಂದೆ ಒಂದು ಗಾಡಿ ತೊಗೊಂಡಿದ್ದೆ ಓಲಾ. ಆ 1,14,000 ರೂಪಾಯಿ ಕೊಟ್ಕೊಂಡು ಬ್ಯಾಂಕ್ ಲೋನ್ ಮಾಡ್ಕೊಂಡು ತೊಗೊಂಡದ್ದು ಗಾಡಿ ಆಗಿತ್ತು. ಆ ಗಾಡಿ ನಮ್ಗೆ ಸರಿಯಾಗಿ ಒಂದು 3 ತಿಂಗಳನ್ನು ನಮ್ಗೆ ಹೊಡಿಲಿಕ್ಕೆ ಸಿಗಲಿಲ್ಲ. ಶೋರೂಮಲ್ಲಿ ಹೋಗಿ ಕೇಳಿದರೆ ಶೋರೂಮಲ್ಲಿ ಪಾರ್ಟ್ಸ್ ಬರೋದಿಲ್ಲ ಹೇಳ್ತಾರೆ. ಶೋರೂಮಲ್ಲಿ ಸಾಧಾರಣ ಈ ಕಂಪನಿಯವರು ಒಂದು ನೂರಾರು ಕೋಟಿ, ನೂರಾರು ಕೋಟಿ ಹೇಳಬೇಕೋ ಇಲ್ಲ ಒಂದು ಲಕ್ಷ ಕೋಟಿನೂ ಆಗ್ಬೋದು, ಅಷ್ಟು ದೊಡ್ಡ ಫ್ರಾಡ್ ಮಾಡಿದ್ದಾರೆ. ಈಗ ಇಲ್ಲಿ ಕೇಳಿದ್ರೆ ಯಾರೂ ಮಾತಾಡಲಿಕ್ಕೆ ಯಾರೂ ಇಲ್ಲ. ಗಾಡಿ ನಾನು ನಿಲ್ಲಿಸಿ ಈಗ ನಾಗರ ಪಂಚಮಿ ದಿವಸ ನಿಲ್ಲಿಸ್ಕೊಂಡು ಹೋಗಿದ್ದೆ, ಮತ್ತೆ ಇನ್ನೂವರೆಗೂ ಗಾಡಿ ಕೇಳಿದರೆ ಇನ್ನೂ ಗಾಡಿ ಸಿಗಲಿಲ್ಲ. ಯಾವ ಫಾಲ್ಟ್ ಅಂತ ಗೊತ್ತಾಗ್ತಾ ಇಲ್ಲ. ಯಾವುದೇ ಒಂದು ಸ್ಕ್ವೇರ್ ಪಾರ್ಟ್ಸು ಸಹ ಇಲ್ಲಿ ಬರ್ತಾ ಇಲ್ಲಂತೆ. ಅವ್ರ ಟೆಕ್ನಿಷಿಯನ್ಗಳೆಲ್ಲ ಅದನ್ನೇ ಹೇಳ್ತಾ ಇದ್ದಾರೆ. ಈಗ ಹೊನ್ನಾವರ ತಾಲೂಕಲ್ಲಿ ಸಾಧಾರಣ ಒಂದು 200ರಿಂದ 300 ಗಾಡಿ ಈಗಾಗಲೇ ಶೋರೂಮ್ ಹತ್ರ ಇಷ್ಟು ಮತ್ತು ಅವ್ರವ್ರ ಹತ್ರ ಇದೆ. ಈಗ ಎಲ್ಲರೂ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲರೂ ಇದ್ರ ಬಗ್ಗೆ ಹೆಚ್ಚಿಗೆ ಸೀರಿಯಸ್ ಆಗಿ ತೊಗೊಂಡು ಇದ್ರ ಮೇಲೆ ಕಂಪನಿ ಮೇಲೆ ಕಂಪ್ಲೇಂಟ್ ಮಾಡಬೇಕು. ನಾವೆಲ್ಲ ಕಂಪ್ಲೇಂಟ್ ಮಾಡಲಿಕ್ಕೆ ರೆಡಿ ಇದ್ದೇವೆ. ಮುಂದಿನ ಏನಾದ್ರು ಜನ ಸಿಟ್ಟಿಗೆ ಏನಾದ್ರು ಎದ್ದು ಏನಾದ್ರು ದೊಡ್ಡ ಅನಾಹುತ ಆಗೋದಕ್ಕಿಂತ ಮೊದಲೇ ಇದನ್ನು ಸೀರಿಯಸ್ ತಗೊಳ್ಬೇಕೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾರಾದರೂ ಗಾಡಿ ತಗೊಳ್ಳೋರಿದ್ದರೂ ಸಹ ಯಾರೂ ತಗೊಳ್ಬೇಡಿ. ಈಗಾಗಲೇ ನಾವಿಲ್ಲಿ ಬಂದಾಗ ಒಂದು 2-3 ಜನ ದುಡ್ಡು ಕ್ಯಾಶ್ ದುಡ್ಡು ತೊಗೊಂಡು ಬಂದಿದ್ದರು. ಕೆಲವರು ಗಾಡಿ ನೋಡ್ಕೊಂಡು ಶೋರೂಮ್ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದರು. ಅವರಿಗೆಲ್ಲ ನಾವು ಹೇಳಿ ಕಳಿಸಿದ್ದೇವೆ, ಇನ್ಮೇಲೆ ಗಾಡಿ ತಗೊಳ್ಬೇಡಿ, ನಮ್ಮಂಗೆ ನೀವು ಸಹ ತೊಂದರೆಯಲ್ಲಿ ಬಿಡೋದು ಬೇಡ ಅಂತ ಹೇಳಿ ಕಳಿಸಿದ್ದೇವೆ. ದಯವಿಟ್ಟು ಸಾರ್ವಜನಿಕರು ಯಾರು ಓಲಾ ಗಾಡಿಯನ್ನೇ ತಗೊಳ್ಬೇಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ನಾಗರಾಜ್ ನಾಯ್ಕ ಅಂತ. ಮಂಕಿ ಆಯ್ತು ನನಗೆ. ಭಟ್ಕಳದಲ್ಲಿ ಓಲಾ ಇದು ರೋಡ್ ಸ್ಟಾರ್ ಎಕ್ಸ್ ಗಾಡಿ ಬುಕ್ ಮಾಡಿದ್ದೆ ಫೆಬ್ರವರಿ 7ಕ್ಕೆ. 20,000 20,000 ನಾನು ಡೌನ್ ಪೇಮೆಂಟ್ ಮಾಡಿದ್ದೆ. ಇವಾಗ ಅವರು ಗಾಡಿ ತಗೊಳ್ಳೋಣ ಅಂದರೆ ಶೋರೂಮು ಬಂದಾಗಿದೆ. ಮ್ಯಾನೇಜರಿಗೆ ಕಾಲ್ ಮಾಡಿದ್ರೆ ಕಾಲ್ ಪಿಕ್ ಮಾಡ್ತಾಯಿಲ್ಲ. ನಂದು ಅಮೌಂಟು ರಿಫಂಡ್ ತಗೊಳ್ಳುವ ಅಂತ ಹೇಳಿದ್ರೆ ಈಗ ಹೊನ್ನಾವರದಲ್ಲಿ ಇದಕ್ಕೆ ಬಂದಿದ್ದು ನಾನು, ಇಲ್ಲೂ ಶೋರೂಮ್ ಬಂದಿದೆ. ಈಗ ಕಂಪ್ಲೇಂಟ್ ಮಾಡುವ ಅಂತ ಇದ್ದೀನಿ ನಾನು.
ಬುಕ್ ಮಾಡಿ ಎಷ್ಟು ದಿನ ಆಯಿತು?
ಬುಕ್ ಮಾಡಿ ಫೆಬ್ರವರಿ 7ಕ್ಕೆ ಬುಕ್ ಮಾಡಿದ್ದೆ.
ಹೆಸರು?
ರೋಡ್ಸ್ಟರ್ ಎಕ್ಸ್ ಗಾಡಿ. ನನ್ನ ಹೆಸರು ನಾಗರಾಜ್ ನಾಯ್ಕ.
Bike manager.
Bike manager Yashwant Muger ಅಂತೇಳಿ. ಅವ್ರ ಅಕೌಂಟಿಗೆ ನಾನು ದುಡ್ಡು ಹಾಕಿದ್ದೆ. ಅದು ಈಗ ನಂಗೆ ರಿಫಂಡ್ ಮಾಡಿಲ್ಲ ಅಂದರೆ ನಾನು ಕಂಪ್ಲೇಂಟ್ ಮಾಡುವ ಅಂತ ಇದ್ದೀನಿ ಅವರನ್ನು.
Bhatkal ಶೋರೂಮ್ದ ಬಗ್ಗೆ ಏನಾದ್ರು?
ಭಟ್ಕಳ ಶೋರೂಮ್ ಬಂದಾಗಿದೆ.
ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾಯಿಲ್ಲ.
ಫೋನ್ ಮಾಡ್ರು ಅವರು ಏನೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ರಿಸೀವ್ ಮಾಡ್ತಾಯಿಲ್ಲ. ವಾಟ್ಸಪ್ ಕಾಲ್ ಮೆಸೇಜ್ ಹಾಕಿದ್ದೆ, ರಿಪ್ಲೈನೂ ಮಾಡ್ತಾಯಿಲ್ಲ.
ಈ ವೇಳೆ ಲಕ್ಷಾಂತರ ರೂಪಾಯಿ ನೀಡಿ ತೆಗೆದುಕೊಂಡ ಬೈಕನ್ನ ಸರ್ವಿಸ್ ಸೆಂಟರ್ನಲ್ಲಿ ಇಡಬೇಕಾ, ನಮಗೆ ದುಡ್ಡು ವಾಪಸ್ ನೀಡಿ ಎಂದು ಕಂಪನಿಯ ವಿರುದ್ಧ ಗ್ರಾಹಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲದೆ ಓಲಾ ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸರ್ವಿಸ್ ಮ್ಯಾನೇಜರ್ ಒಂದು ದಿನವೂ ಕೂಡ ಸರಿಯಾಗಿ ಸ್ಪಂದನೆ ನೀಡಿಲ್ಲ, ಬರೀ ನೆಪ ಹೇಳುತ್ತಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಎಷ್ಟು ದಿನ ನನಗೆ ಗಾಡಿ ಸರ್ವಿಸಿಗೆ ಎಷ್ಟು ದಿನದಲ್ಲಿ ಆಗ್ತದೆ?
ಅಂದರೆ ಹೇಳೋಕ್ಕಾಗಲ್ಲ, ಅದು ಸ್ಪೇರ್ ಇದ್ದರೆ ಮಾತ್ರ ನಾವು ಬೇಗ ಮಾಡಿ ಕೊಡ್ತೀವಿ.
ಹಾಂ,
ಸ್ಪೇರ್ ಬಂದರೆ ಬೇಗ, ಇಲ್ಲಾಂದ್ರೆ ನಾವು ಔಟ್ಸೈಡಿಂದನೇ ಎಲ್ಲ.
ಈಗ ಒಂದೊಂದು ತಿಂಗಳ ಎರಡು ತಿಂಗಳ ಇಲ್ಲಿ ವೆಹಿಕಲ್ ಇಟ್ಬಿಟ್ರೆ ಈ ವೆಹಿಕಲ್ ಓಡಿಸೋದು ಏನು ನಾವು?
ಅದೇ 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 ಕಂಪನಿಯಿಂದನೇ ಪಾರ್ಟ್ಸ್ ಬರ್ಬೇಕಲ್ಲ ನಮಗೆಲ್ಲ.
ಈ ಪಾರ್ಟ್ಸ್ ಬಂದಿಲ್ಲ ಅಂದರೆ ಅದಕ್ಕೆ ಯಾರು ರೆಸ್ಪಾನ್ಸಿಬಿಲಿಟಿ?
ಅದು ನಮ್ಮ ಸರ್ವಿಸ್ ಮ್ಯಾನೇಜರ್ ಇದ್ದಾರೆ, ಅವರು ಇವತ್ತೇ ಇಲ್ಲ, ಅವ್ರು ಸಿರ್ಸಿಯಲ್ಲಿ ಇದ್ದಾರೆ ಅವರು.
ಯಾವತ್ತು ನೋಡ್ರೆ ಇದೇ ಥರ ಮಾತಾಡ್ತಾರೆ ಸರ್ವಿಸ್ ಮ್ಯಾನೇಜರ್.
ಹೌದು.
ಯಾಕಂದರೆ ನಾನು ಇವತ್ತಿಲ್ಲ, ಅಲ್ಲಿ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತೇಳಿ ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡ್ತಾ ಇಲ್ಲ.
ಮಂಗಳೂರು ಶೋರೂಮಿಗೆ ಯಾಕೆ ಬಂದಾಯಿತು? ಮಂಗಳೂರು ಶೋರೂಮ್ ಯಾಕೆ ಬಂದಾಯಿತು?
ಅಂದರೆ ಅಲ್ಲಿ ನಿಲ್ಲಿಸಿ ಕೂಡ ಜಾಗ ಕೂಡ ಇಲ್ಲ, ಅಲ್ಲಿ ತುಂಬ ಗಾಡಿ ಆಗಿದೆ.
ತುಂಬ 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 ಗಾಡಿ ಯಾಕಾಯಿತು?
ಹಾಂ, ಆಯಿತು.
ಅಂದರೆ ಟೆಕ್ನಿಷಿಯನ್ ಕೂಡ ಕೆಲಸ ಎಲ್ಲ ಬಿಟ್ಟಿದ್ದಾರೆ ಅಲ್ಲಿ ಹುಡುಗರು.
ಅಲ್ಲ, ತುಂಬ ಗಾಡಿ ಯಾಕಾಯಿತು ಅಲ್ಲಿ?
ತುಂಬ ಗಾಡಿ ಅಂದರೆ ಸ್ವಲ್ಪ ಫಾಲ್ಟ್ ಇದೆ, ಮತ್ತು ಪಾರ್ಟ್ಸ್ ಕೂಡ ಸ್ವಲ್ಪ ಬೇಗ ಬರ್ತಾ ಇಲ್ಲ, ಅದಕ್ಕೋಸ್ಕರ.
ಬರ್ತಾ ಇಲ್ಲ. ಆಮೇಲೆ ಉಡುಪಿ ಶೋರೂಮ್ ಯಾಕೆ ಬಂದಾಯಿತು?
ಉಡುಪಿಯಲ್ಲೂ ಕೂಡ ಹಾಗೆ ಸೇಮ್, ಅಂದರೆ ಟೆಕ್ನಿಷಿಯನ್ ಕೂಡ ಕೆಲಸ ಬಿಟ್ಟಿಲ್ಲ, ರಿಸೈನ್ ಮಾಡಿದರೆ ಮತ್ತೆ ಜಾಯಿನ್ ಆಗಿದ್ದಾರೆ ಅವರು.
ಬಿಟ್ಟಿಲ್ಲ. ಅಲ್ಲ, ಅಲ್ಲಿ ಅಷ್ಟೆಲ್ಲ ಗಾಡಿ ಸ್ಟಾಕ್ ಹೇಗೆ ಆಗ್ತಾ ಉಂಟು ಉಡುಪಿಯಲ್ಲಿ?
ಸ್ಟಾಕ್ ಅಂದರೆ ಸರಿಯಾಗಿ ಪಾರ್ಟ್ಸ್ ಕೂಡ ಬರ್ತಾ ಇಲ್ಲ.
ನನಗೆ ಜನವರಿ ಮಾರ್ಚಲ್ಲೇ ನನಗೆ ಗಾಡಿ ಬಂದಿದೆ, ಬಟ್ RC ಇನ್ನೂ ತನಕ ಬರಲಿಲ್ಲ. ಈಗ ಆಗಸ್ಟ್ ತಿಂಗಳು. ನಾನು RC ಬರ್ದೇನೆ ಪೊಲೀಸರಿಗೆ ನಾನು 2-3 ಸಲ ಫೈನ್ ಕೂಡ ಕಟ್ಟಿದ್ದೇನೆ.
ಈಗ RC card ಬಂದಿಲ್ಲ ಅಂತ ಹೇಳಿದ್ರೆ ಓಲಾ ಸರ್ವಿಸ್ ಮ್ಯಾನೇಜರ್ ಮಾತಾಡ್ತಾ ಇರೋದಾ?
ಎಲ್ಲೆಲ್ಲಿ ಮಾಡ್ತಾ ಇದೆ ಮಾರ್ಕೆಟ್?
ಹಾಂ, ಇವಾಗ ಎಲ್ಲಿದ್ದೀರಿ ನೀವು ಇವಾಗ? ಸಿರ್ಸಿನಾ? ಹೊನ್ನಾವರದಲ್ಲಿ ಏನಾದರೂ ಪರಿಸ್ಥಿತಿ ನಿಮಗೆ ನೋಡಿದ್ಯಾ? ಇಷ್ಟೆಲ್ಲ ವೆಹಿಕಲ್ಸ್ ಎಲ್ಲ ಇದೆ, ಸರ್ವಿಸ್ಗೆ ವೆಹಿಕಲ್ ಬಂದಿದ್ದು ಸರ್ವಿಸ್ ಮಾಡಿಕೊಡ್ಬೇಕು, ಏನಾದರೂ ನಿಮ್ಗೆ ಏನಾದರೂ ಆಲೋಚನೆ ಇದೆಯಾ? ಹಾಂ, ಇದೆ. ಎಷ್ಟು ವೆಹಿಕಲ್ ಏನಾದರೂ ಇದೆಯಾ ನಿಮ್ಗೆ? ಏನಾದ್ರು ಗಮನಕ್ಕೆ ಬಂದಿದೆಯಾ ಇಲ್ಲಿ ಎಷ್ಟು ವೆಹಿಕಲ್ ಇದೆ ಅಂತೇಳಿ? 70 ವೆಹಿಕಲ್ ಇದೆ. ಈಗ 70 ವೆಹಿಕಲಿಗೆ ಅದಕ್ಕೆ ನೋಡಿ ನೀವು ಏನಾದರೂ ಸರ್ವಿಸ್ ಏನಾದ್ರು ಮಾಡಿ ಕೊಡ್ತೀರಾ, ಇಲ್ಲಾಂದ್ರೆ ಅಲ್ಲಿ ನೀವು ಅಲ್ಲಿ ಇರ್ತೀರಾ, ಇಲ್ಲಾಂದ್ರೆ ಗಾಡಿ ಇಲ್ಲಿ ಇರುತ್ತೆ? ಸ್ಯಾಟರ್ಡೆ ಬಂದು ನೀವು ಸ್ಯಾಟರ್ಡೆ ಬಂದರೆ ಆಯ್ತಾ ಸರ್? ಅದಕ್ಕೆ ಸೊಲ್ಯೂಷನ್ ಇಲ್ವಾ ಸರ್? ಅದಕ್ಕೆ ಸೊಲ್ಯೂಷನ್ ಏನಿಲ್ವಾ ಸರ್? ಅದಕ್ಕೆ ಶೋರೂಮ್ ಎಲ್ಲ ಬಂದಾಗ್ತಾ ಇದೆಯಲ್ಲ ಸರ್ ನಿಮ್ದು ಅಲ್ಲಿ, ನೀವು ಹೆಂಗೆ ನೀವು ಸೊಲ್ಯೂಷನ್ ಕೊಡ್ತೀರಾ ಅದಕ್ಕೆ?
ಒಟ್ನಲ್ಲಿ ಪರಿಸರ ರಕ್ಷಣೆಯ ಉದ್ದೇಶದಿಂದ ಎಲೆಕ್ಟ್ರಿಕ್ ವಾಹನಗಳ ಖರೀದಿಸಿದ ಗ್ರಾಹಕರಿಗೆ ನಿತ್ಯ ಪರದಾಟ ತಪ್ಪಿಲ್ಲ. ಇನ್ನಾದರೂ ಓಲಾ ಕಂಪನಿ ಗ್ರಾಹಕರಿಗೆ ಉತ್ತಮ ಸೇವೆ ನೀಡಿ ಅವರ ಸಮಸ್ಯೆಗಳಿಗೆ ಸ್ಪಂದನೆ ನೀಡಿ ಗುಣಮಟ್ಟದ ಸೇವೆ ನೀಡುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ವಿಶ್ವ ಜೊತೆಗೆ ರಾಜೇಶ್, Nudisiri news, Honnavar.